ಓಂ ಶ್ರೀ ವೀತರಾಗಾಯ ನಮಃ. ಸನ್ಮಾನ್ಯ ಆಧ್ಯಾತ್ಮ ಬಂಧುಗಳೇ, ನಿಮಗೆಲ್ಲರಿಗೂ ಮೊದಲಾಗಿ ನಾನು ಮಾಡುವ ಜೈ ಜಿನೇಂದ್ರಗಳು. ಇಂದು ನಾನು ಭಗವಾನ್ ಮಹಾವೀರರು ಎಂಬ ವಿಷಯದ ಬಗ್ಗೆ ಮಾತನಾಡಲಿರುವೆನು. ಮನುಷ್ಯರಾಗಿ ಹುಟ್ಟಿ ಮಹಾತ್ಮರಾಗಿ ಬೆಳೆದು ಶುದ್ಧಾತ್ಮರಾಗಿ ಸಿದ್ಧ ಪದವಿಯನ್ನೇ ಏರುವುದು ಜೈನ ಧರ್ಮದ ಮೂಲ ಸಿದ್ಧಾಂತ. ಮನುಷ್ಯ ಒಂದು ಸೋಪಾನದ ಮೆಟ್ಟಿಲಿದ್ದಂತೆ. ಯಾವ ಮೆಟ್ಟಿಲಿನಿಂದ ಕೆಳಗಿಳಿಯಲಾಗುತ್ತದೆಯೋ ಅದೇ ಮೆಟ್ಟಿಲಿನಿಂದ ಮೇಲೇರಲಾಗುತ್ತದೆ. ಹೀಗೆ ಅಹಿಂಸಾ ಧರ್ಮ ಪಾಲನೆಯಿಂದ ಸಕಲ ಜೀವಿಗಳಿಗೆ ಸುಖ ಶಾಂತಿ ಲಭಿಸುತ್ತದೆ. ಹೀಗೆಯೇ ಪರಸ್ಪರೋಪಗ್ರಾಹಿ ಜೀವಾನಂ ಎಂಬ ಸಂಸ್ಕೃತಿಗೆ ಸಮವಸರಣಾದ ತೀರ್ಥಂಕರರ ಮೂಲ ಸ್ತೋತ್ರವಾಯಿತು. ಭಗವಾನ್ ಮಹಾವೀರರು ಜೈನ ಧರ್ಮದ ಕೊನೆಯ ತೀರ್ಥಂಕರರು ಹಾಗೂ ಇವರ ಲಾಂಛನವು ಸಿಂಹವಾಗಿರುತ್ತದೆ. ಬದುಕು ಬದುಕಲು ಬಿಡು ಎಂಬ ವಿಶ್ವಮೈತ್ರಿಯ ಸಂದೇಶವು ಜಿನವಾಣಿಯಿಂದ ಹೊರಹೊಮ್ಮಿತು. ಹಾಗೆ ಭಗವಾನ್ ಮಹಾವೀರರ ಭವಾವಳಿಯ ಕಥೆಯು ಬೇಡರೊಡೆಯ ಪುರೂರವನದೊಂದಿಗೆ ಆರಂಭವಾಗುತ್ತದೆ. ಹೀಗೆ ಸಾಗರಸೇನ ಮುನಿಗಳನ್ನು ಕೊಲ್ಲಲು ಹೋದಾಗ ಮಡದಿ ಕಾಲಿಕೆಯು ತಡೆಯುತ್ತಾಳೆ. ಹಾಗೆ ಅನೇಕ ಭವಗಳನ್ನು ದಾಟಿ ಕೊನೆಯದಾಗಿ ಕುಂಡಲಪುರದ ಅರಸು ದಂಪತಿಗಳಾದ ಸಿದ್ಧಾರ್ಥ ಮಹಾರಾಜ ಹಾಗೂ ಪ್ರಿಯಕರಣಿಗೆ ಪುತ್ರನಾಗಿ ಜನಿಸುತ್ತಾರೆ. ಭಗವಾನ್ ಮಹಾವೀರರು 16 ಅತಿಶಯಗಳನ್ನು ಎಣಿಸುತ್ತಾರೆ. ಹೀಗೆ ಭಗವಾನ್ ಮಹಾವೀರರ ಸಮವಸರಣವು ವಿಪುಲಚಲದಲ್ಲಿ ನೆಲೆ ನಿಂತಿತು. ಭಗವಾನ್ ಮಹಾವೀರರ ಸಮವಸರಣದಲ್ಲಿ ಏಕಕಾಲದಲ್ಲಿ 60,000 ಪ್ರಶ್ನೆಗಳನ್ನು ಕೇಳಿದ ಕೀರ್ತಿಯು ಶ್ರೇಣಿಕ ಮಹಾರಾಜನಿಗೆ ಸಲ್ಲುತ್ತದೆ. ಹಾಗೆಯೇ ಭಗವಾನ್ ಮಹಾವೀರರ ಕಾಲವೆಂದರೆ ಅಂದಿನ ಭಾರತೀಯ ಸಮಾಜದಲ್ಲಿ ಭೌತಿಕ ಸಾಮಾಜಿಕ ಹಂತಕಗಳನ್ನು ಅನುಭವಿಸುತ್ತಿದ್ದ ಕಾಲವಾಗಿತ್ತು. ಭಗವಾನ್ ಮಹಾವೀರರ ಕಾಲದಲ್ಲಿ ಮುನಿಗಳ ಪರಂಪರೆ, ಶ್ರಾವಕ ಧರ್ಮ, ಸಾಮಾನ್ಯ ಜನರಿಗೂ ದೇವಪೂಜೆ ಮಾಡುವ ಹಕ್ಕನ್ನು ಭಗವಾನ್ ಮಹಾವೀರರು ತಿಳಿಸಿಕೊಟ್ಟಿದ್ದರು. ಇಂತಹ ಧರ್ಮ ಪ್ರವರ್ತಕರಾದ ಭಗವಾನ್ ಮಹಾವೀರರಿಗೆ ಕೊನೆಯದಾಗಿ ನಾನು ನಮೋಸ್ತುಗಳನ್ನು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹಾಡುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಜೈ ಜಿನೇಂದ್ರಗಳು.